ಹುಣಸೂರಿನ ಪ್ರಸಿದ್ಧ ಹನುಮ ಜಯಂತಿಯನ್ನ ಸಾವಿರಾರು ಹನುಮ ಭಕ್ತರ ಸಹಕಾರದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ ಕಲ್ಕುಣಿಕೆ ರಂಗನಾಥ ಬಡಾವಣೆಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಮೆರವಣಿಗೆ ಹೊರಟ ಹನುಮನ ವಿಗ್ರಹಕ್ಕೆ ಶಾಸಕ ಜಿಡಿ ಹರೀಶ್ ಗೌಡ, ಮಾಜಿ ಶಾಸಕ ಎಚ್‌ಪಿ ಮಂಜುನಾಥ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶ್ರೀರಾಮಸೇನೆಯ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್, ಗಾವಡಗೆರೆ ಮಠದ ಶ್ರೀ ನಟರಾಜ ಸ್ವಾಮಿ, ಮಾದಳ್ಳಿ ಮಠದ ಶ್ರೀ ಸದಾ ಸಾಂಬವ ಸ್ವಾಮಿ, ಹನುಮ ಸಮಿತಿ ಅಧ್ಯಕ್ಷ ವಿ.ಎನ್.ದಾಸ್, ನಗರಸಭಾ ಅಧ್ಯಕ್ಷ ಶರವಣ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸುವ ಮೂಲಕ ಅದ್ದೂರಿಯಾಗಿ ಚಾಲನೆ ನೀಡಿದರು.
बजरंग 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 दल दल। जय श्री राम, श्री राम, श्री राम।
Everybody get your hands up.
Bajrang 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 Dal Dal. Bajrang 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 Dal Dal. इस देश का बल, देश का बल, देश का बल, देश का बल। बजरंग दल, बजरंग दल, बजरंग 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 दल दल। जय श्री राम, श्री राम, श्री राम।
Everybody get your hands up.
जय श्री राम, श्री राम, श्री राम। बजरंग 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 दल दल।
ಹನುಮ ಜಯಂತಿಯ ಅಂಗವಾಗಿ ರಂಗನಾಥ್ ಬಡಾವಣೆಯಿಂದ ವಿವಿಧ ಕಲಾ ತಂಡಗಳ ಜೊತೆಯಾಗಿ ಹೊರಟ ಬೃಹತ್ ಮೆರವಣಿಗೆಯಲ್ಲಿ ಮೂರು ಬೃಹತ್ ಆಂಜನೇಯ ಸ್ವಾಮಿ ವಿಗ್ರಹಗಳು, ಓಂಕಾರದ ಟ್ಯಾಬ್ಲೋ, ದತ್ತಾತ್ರೇಯ, ಸೋಲಿಗರ ಸೂರೆ ಬುರುಡೆ ಕುಣಿತ, ಶ್ರೀರಾಮಲಕ್ಷ್ಮಣ ವಿಗ್ರಹ, ಆಂಜನೇಯನ ಗದೆ, ಹನುಮಂತನ ವೇಷಧಾರಿಗಳು ಸೇರಿದಂತೆ ತೆರೆದ ವಾಹನದಲ್ಲಿ ವಿವಿಧ ದೇವರ ವಿಗ್ರಹಗಳ ಮೆರವಣಿಗೆ ಪಾಲ್ಗೊಂಡಿದ್ದವು. ಭಾಗವತ್ ಧ್ವಜ ಹಿಡಿದಿದ್ದ ನೂರಾರು ಕಾರ್ಯಕರ್ತರು ಧ್ವಜವನ್ನ ಛಳಪಿಳಿಸುತ್ತಾ ಮೆರವಣಿಗೆಯಲ್ಲಿ ಸಾಗಿ ಮೆರವಣಿಗೆಗೆ ಕಳೆ ತಂದರು. ಇನ್ನು ಹುಣಸೂರು ನಗರಾದ್ಯಂತ ಹನುಮೋತ್ಸವದ ಅಂಗವಾಗಿ ಭಜರಂಗಿಯ ಫ್ಲೆಕ್ಸ್, ಕೇಸರಿ ಬಂಟಿಂಗ್ ರಾರಾಜಿಸುತ್ತಿದ್ದವು. ಇನ್ನು ಮೆರವಣಿಗೆಯಲ್ಲಿ ಪಾಲ್ಗೊಂಡ ಜನೋತ್ಸವಕ್ಕೆ ನಗರದ ಅನೇಕರು ಅನ್ನದಾಸೋಹದ ವ್ಯವಸ್ಥೆಯನ್ನ ಮಾಡಿದ್ದರು. ಅದರಲ್ಲೂ ಹುಣಸೂರಿನ ಮುಸ್ಲಿಂ ಬಾಂಧವರು ಕೂಡ ಹನುಮ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿ ದಣಿದವರಿಗೆ ಮಜ್ಜಿಗೆ, ಪಾನಕ, ಹಣ್ಣುಗಳನ್ನ ನೀಡಿ ಭಾವೈಕ್ಯತೆ ಮೆರೆದರು. ಇನ್ನು ಹನುಮ ಜಯಂತಿಯ ಅದ್ದೂರಿ ಮೆರವಣಿಗೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿ ಕುಣಿದು ಕುಪ್ಪಳಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಇನ್ನು ಶಾಸಕ ಜಿಡಿ ಹರೀಶ್ ಗೌಡ, ಮಾಜಿ ಶಾಸಕ ಎಚ್‌ಪಿ ಮಂಜುನಾಥ್ ಇದೇ ಸಮಯದಲ್ಲಿ ಮಾತನಾಡಿ, ಹುಣಸೂರಿನಲ್ಲಿ ನಡೆಯುವ ಅದ್ದೂರಿ ಹನುಮ ಜಯಂತ್ಯೋತ್ಸವ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.